ఏ అర్పణ మధు చంద్ర అప్పా ఏతప్పా ఏత ముచ్చి ఏ అప్పణూ నాచకెట్టమనే ನಿನ್ನಂತ ಕೆಟ್ಟ ಪಶು ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಾಗಿತ್ತು ಮೆಚ್ಚಿದೆ ನಿಮ್ಮ ಕಾಮ ಪ್ರೇಮಕ್ಕೆ ಎಲೆ ಹಾದರಕ್ಕೆ ಸೇರಿದ ಹೊಲಸು ಹೆಣ್ಣೆ ಆಯಿಲ್ಲದ ಇಲ್ಲದ ತಪ್ಪಲಿ ಕರು ಎಂದು ನನ್ನ ಮನೆ ತುಂಬಿಸಿಕೊಂಡರೆ ಕಾಮ ಪಿಶಾಚಿಯಾಗಿ ಪರಿಣಮಿಸಲೇ ನಾಚಿಕೆ ಕೆಟ್ಟವಳೆ ಏನಾಯ್ತು ನಿಮಗೆ ದಿನ ಅಂತ ಪ್ರಮಾದ ಏನಾಯ್ತು ಮಾವ ಏನು ಆಗಿಲ್ಲ ಇನ್ನ ಮೇಲೆ ನಿನ್ನನ್ನು ಕಲಿತವಳು ಸುಸಕ್ತಳನೊಂದು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದಕ್ಕೆ ತಕ್ಕ ಪ್ರತಿಫಲ ಕೊಟ್ಟೆ ಮೈದಿನ ಸರಪಸಲ್ಲಾಡುವ ಸುಳೆ ಮಚ್ಚು ಬಾಯ್ ಮನೆ ಬಿಟ್ಟು ಅಣ್ಣ ನಿಜ ಸಂಗತಿಯ ನರಿಯದೆ ಹೀಗೆ ಅವಿವೇಕಿಯಂತೆ ಮಾತನಾಡುತ್ತಿರುವೆ ಅಣ್ಣ ನಾವ್ಯಾವ ತಪ್ಪು ಮಾಡಿದೆವೆಂದು ನಮ್ಮ ಮೇಲೆ ಅಪವಾದವನ್ನು ಹೊರಿಸುತ್ತಿರುವೆ ಅಣ್ಣ ಕೆಡುಕರ ಮಾತನ್ನು ನಂಬಿ ನಿಜವೆಂದೂ ನಿನ್ನ ಕ್ಷೀರ ಸಾಗರದಂತಿದ್ದ ಸಂಸಾರವನ್ನು ಹಾಳ ಮಾಡಿಕೋಬೇಡ ಹಾಳ ಮಾಡಿಕೊಳ್ಳಬೇಡ ಓಹೋ ನಮಗೆ ಬುದ್ಧಿ ಹೇಳುವ ಮಹಾಪಂಡಿತನು ನೀನು ಎಲೆ ಮೂರ್ಖ ನನ್ನ ಚಿಕ್ಕ ಮಗನೆಂದು ಹೆತ್ತು ಹೊತ್ತು ಸಾಕಿ ಸಲುಹಿ ಇಲ್ಲಿಯವರೆಗೆ ವಿದ್ಯಾಭ್ಯಾಸ ಕಲಿಸಿದ್ದಕ್ಕೆ ಉತ್ತಮ ಬಹುಮಾನವೇ ತಂದುಕೊಟ್ಟೆ ಓದಿ ವಿದ್ಯಾವಂತನಾಗಿ ದೊಡ್ಡ ಆಫೀಸರ್ ಆಗಿ ನನ್ನ ಮನೆಗೆ ಕೀರ್ತಿ ತರುವೆ ಎಂದು ತಿಳಿದು ನನ್ನ ಸರ್ವ ಆಸ್ತಿಯನ್ನೇ ನಿನಗಾಗಿ ಹಾಳು ಮಾಡಿದೆ ಆದರೆ ನೀನು ತಾಯಿಯಂತಿದ್ದ ನಿನ್ನತ್ತಿಗೆ ಶೀಲವಲ್ಲೇ ಹಾಳು ಮಾಡಿದರೋ ಮೂರ್ಖ ನಿಮ್ಮಂಥವರು ಬದುಕುದರಟ್ಟು ಸತ್ತರೆಷ್ಟು ಅಪ್ಪ ಕಲ್ಲು ಬಂಡೆ ಸಿಡಿದು ನನ್ನೆದೆಗೆ ಬಡಿಯುವಂತ ಮಾತುಗಳು ಯಾರೋ ಕಪಟತನದಿಂದ ಇಲ್ಲ ಸಲ್ಲದ ಕೆಟ್ಟ ಕಥೆಗಳನ್ನು ಕಟ್ಟಿ ನಿಮ್ಮ ಮನವನ್ನು ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದಾರಪ್ಪ ತಾಯಿಯಂತಿದ್ದ ಅತ್ತಿಗೆ ಮೇಲೆ ಇಂಥ ಕೃತ್ಯವೆನಸುಗಲು ಸಾಧ್ಯವೇನಪ್ಪಾ ಚೇಚೆ ಇಲ್ಲಪ್ಪ ಮಾಡಿದ್ದನ್ನು ಮಾಡಿ ಮತ್ತೆ ಸಾಧನದೇ ಕದಿಮ ನಾನು ಪೂರ್ಣ ವಿದ್ಯೆನೇ ಕಲಿಯಲಿಲ್ಲ ನನ್ನ ತಮ್ಮನಾದರೂ ಒಳ್ಳೆಯ ವಿದ್ಯಾವಂತನಾಗಲೆಂದು ಕಷ್ಟಪಷ್ಟು ಬೆವರ ಸರಿಸಿ ನಿನ್ನನ್ನು ಶಿಕ್ಷಣನೇ ಕೊಡಿಸದೆ ಆದರೆ ನೀನು ಇಂತ ಕಾಮಗ್ರಧನಂದು ಹಾರಿಸಿ ಬಿಡುವಣ್ಣ ನನ್ನೆದಗೆ ಗುಂಡನ್ನು ಹಾರಿಸಿ ಬಿಡು ಇಗೋ ಸಿದ್ಧನಾಗಿದ್ದೇನೆ ಇಂಥ ಕರುಳ ಕತ್ತರಿಸುವ ನುಡಿಗಳನ್ನು ಕೇಳುವುದಕ್ಕಿಂತ ಮುಂಚೆ ನಾನು ಸತ್ತು ಹೋಗುವೆ ಅಣ್ಣ ನನ್ನೆದಾಗೆ ಗುಂಡು ಹಾರಿಸು ಬೇಡ ಮನೋಹರ ಇವರಿಬ್ಬರನ್ನು ಸಾಯಿಸಬೇಡ ಮೊದಲು ಇವರಿಬ್ಬರನ್ನು ಮನೆಯಿಂದ ಹೊರಗೆ ದಪ್ಪೋಣ ಇವರನ್ನು ಕೊಂದರೆ ನನ್ನ ಮನೆಗೆ ಕೊಲೆಯ ಕಳಂಕ ಬರುವುದು ಬೇಡ ಹೌದು ಇಂತ ನೀಚರನ್ನು ಕೊಂದು ನಾ ಯಾವ ಹೋಗಲಿ ಈಗಿಂದಲೇ ಮನೆ ಬಿಟ್ಟು ಹೊರಗೆ ಕೊಣರಿಗೆ ದಯವಿಟ್ಟು ನನ್ನ ಮಾತನ್ನ ಕೇಳಿ ನಮ್ಮ ಮೇಲೆ ಇಲ್ಲದ ಕೊಡಬೇಡಿ ಮೈತ್ರಿ ಅಂದ್ರೆ ನಿನ್ನು ಗರತ್ತರ ಸೋಗಿನಲ್ಲಿ ಮೆರೆದಾಡುವ ಸೂಳೆ ಗರತ್ತರಿಗೆ ಕಳ್ಳಂಕರ ಬಿಡ ಸಮಾಜದಲ್ಲಿ ಮಗ ಅಂತೆ ಮಗ ಮಗ ಮಗನಂದೇಳಿ ಒಳ ಒಳ ಕಾಮದಾಡುವ ಸೂಳೆ ಮನೆ ಬಿಟ್ಟು ಮುಚ್ಚ ಮುಚ್ಚಬಾಯಿ ಇನ್ನೊಂದು ಸಲ ಬಾಯಿಯನ್ನು ತೆರೆದ್ರೆ ಎಲ್ಲ ಉದುರಿಸಿ ಬಿಟ್ಟನು ನೀನು ನನ್ನ ಹೆಂಡತಿಯಲ್ಲ ನಾನು ನಿನ್ನ ಗಂಡನಲ್ಲ ಅರ್ಪಣ ನಮ್ಮ ಇಬ್ಬರಲ್ಲಿ ಯಾವುದೇ ಸಂಬಂಧವೇ ಇಲ್ಲ ದಯವಿಟ್ಟು ಇಂಥ ಮಾತನ ಮಾತಾಡೋದಕ್ಕಿಂತ ನಿಮ್ಮ ಕೈಯಾರ ಒಂದು ತೊಟ್ಟು ವಿಷ ಕೊಟ್ಟು ನನ್ನ ಕೊಳ್ತ ಹಾಕ್ಬೇಡಿ ಇಂಥ ಮಾತನ್ನ ಕೇಳೋದಕ್ಕಿಂತ ನಿಮ್ಮ ಪಾದದಲ್ಲಿ ಬಿದ್ದು ಸಂತೋಷವಾಗಿ ಮುತ್ತಿನ ಸಾವನ ಸಾಯ್ತೀನಿ ದಯವಿಟ್ಟು ಇಂಥ ಚುಚ್ಚು ಮಾತನ್ನ ಮಾತಾಡ್ಬೇಡ್ರಿ ನಿಮ್ಮ ಕಾಲಿ ಬಿದ್ದು ಕಾಲಗಳನ್ನು ನಿನ್ನಂತ ಪಿತೃ ಕೈಯಿಂದ ಮುಟ್ಟಬೇಡ ಮೈದಿನೊಡನೆ ಮೆಂಡವ ಮಾಡಿಕೊಂಡ ಭ್ರಷ್ಟ ಎಣ್ಣೆ ನಿನ್ನಂತ ಕೋಮರ ಕೊಂದು ಯಾವ ನರಕಲಿ ಇಲ್ಲಿರುವುದಕ್ಕಿಂತ ಸೂಳೆ ಹಾಕಿ ಬಾಳೋಗು ಅಣ್ಣ ಪವಿತ್ರವಾದ ನನ್ನ ಸೂಳೆ ಎಂದು ಸಂಬೋಧಿಸುತ್ತಿರುವೆಯಾ ನನ್ನತ್ತಿಗೆ ಸೂಳೆ ಎಂದಾದು ಹೇಳಲು ನಿನ್ನ ಮನಸ್ಸಾದರೂ ಹೇಗೆ ಬಂದಿತ್ತು ಅಣ್ಣ ನಿನ್ನ ಬಾಯಿಂದ ಇಂಥ ಮಾತುಗಳು ಬರಬಾರದಣ್ಣ ಬರಬಾರದು ಸೂಳಿ ಅವಳು ಕೂಡ ಸಂಸಾರವನ್ನು ಮಾಡು ಸಾಕಣ್ಣ ಸಾಕು ನನಗೆ ಈ ಮನೆಯಲ್ಲಿ ಇರಲು ಸ್ಥಾನ ಕೊಡದಿತ್ತು ಪರವಾಗಿಲ್ಲ ಆದರೆ ಏನು ಅರಿಯದ ಒಂದು ಹೆಣ್ಣು ಮಗಳ ಜೀವನವನ್ನು ಹಾಳು ಮಾಡಬೇಡಣ್ಣ ಹಾಳು ಮಾಡಬೇಡ ಅವಳು ಏನು ಅರಿಯದ ಮುಕ್ತ ಅವಳು ಅವಳನ್ನು ಅಪನಿಂದನೇ ಅಪಪ್ರಚಾರಕ್ಕೆ ಗುರಿ ಮಾಡಿ ಅವಳನ್ನು ಚುಚ್ಚಿ ಮಾತನಾಡುತ್ತದೆ ಅಪ್ಪ ಈ ಸಮಾಜ ಬೇಡಣ್ಣ ಬೇಡ ಸ್ವೀ ನಿಮ್ಮ ಹೆಂಡತಿಯಾಗಿ ಸ್ವೀಕಿ ಸ್ನೇಹಿತರು ಪರವಾಗಿಲ್ಲ ಆದರೆ ಈ ಮನೆಯ ಕೆಲಸ ದಾಳಾಗಿ ಕಸ ಮುಸ ಮಾಡ್ಕೊಂಡು ಇರೋದಕ್ಕಾದರೂ ನನಗೆ ಅನುಮತಿ ಕೊಟ್ಟರಿ ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಗತಿಯೇ ಇಲ್ಲ ನೀವು ನನ್ನ ಎಲ್ಲಿಗೆ ಹೋಗಲಿ ಯಾರ ಆಶ್ರಯದಲ್ಲಿ ಬದುಕ್ಲಿ ನಿಮ್ಮ ಎಲ್ಲಾದರೂ ಹಾಳಾಗಿ ಹೋಗು ನೀನು ಮಾಡಿದ ಪಾಪಕ್ಕೆ ನೀನು ಮಾಡಿದ ಪಾಪಕ್ಕೆ ತಕ್ಕ ಪ್ರತಿಫಲ ನಿನ್ನಂತಹ ಜಾರನರಿಗೆ ಈ ಮನೆಯಲ್ಲಿ ಒಂದು ಕಡೆ ಎಷ್ಟು ಉತ್ಸವ ಮನೆ ಬಿಟ್ಟು ನಡೆ ಅತ್ತಿಗೆ ಎಂತ ಒಳ್ಳೆಯ ಹೃದಯಗಳೆಂದೂ ಇವರ ಕಾಲಿಗೆ ಬಿದ್ದು ಅಮ್ಮ ಅದೆಷ್ಟೇ ಹೇಳಿದರೂ ಪರಿವರ್ತನೆ ಆಗಿದೆ ಇವರ ಕಲುಷಿತವಾದ ಲೇ ತಲೆ ಹೊರಟೆ ನಮ್ಮ ಮುಂದೆ ಪ್ರದರ್ಶಿಸಬೇಡ ಈ ನಿನ್ನ ಬಟ್ಟೆಯಿಂದಲೇ ಮನೆಯಿಂದ ಹೊರಗೆ ನಡೆಯಿರಿ ಇಲ್ಲದಿದ್ದರೆ ಕತ್ತಿಗೆ ಕೈ ಕೊಟ್ಟು ಹೊರತಪ್ಪಬೇಕಾದೀತು ನೀವು ಹೊರದಬ್ಬಿಸಿ ಕಳುಹಿಸುವರಿಗೆ ನಿಲ್ಲುವಷ್ಟು ನಾವಲ್ಲಪ್ಪ ನಿಲ್ಲುವಷ್ಟು ಓಹೋ ಇಬ್ಬರು ಮೊದಲೇ ಪ್ಲಾನ್ ನಿನ್ನ ಮರದಲ್ಲಿ ಕೆಟ್ಟ ಕಲ್ಮಶವೇ ತುಂಬಿರುವಾಗ ಇಂತ ದುರಾಲೋಚನೆಯನ್ನೇ ಅಲ್ಲೋ ಆದರೆ ಮಾತು ಸುಳಿಯಲ್ಲಿ ಸಿಲುಕಿರುವ ಸತ್ಯ ಮತ್ತೆ ಯಾವಾಗ ಬೆಳಕಿಗೆ ಬರುತ್ತದೆಯೋ ಮತ್ತೆ ನಾವು ಈ ಮನೆಗೆ ಬರುತ್ತೇವೆ ಈ ಮಾತು ನೆನಪಿನಲ್ಲಿಟ್ಟುಕೋ ಅತ್ತಿಗೆ ನಡೆಯಮ್ಮ ಬ್ರಹ್ಮವರದ ಈ ಹಣೆ ಬರದ ಲಿಪಿ ಯಾರಿಂದಲೂ ಅಳಿಸಲು ಸಾಧ್ಯವಿಲ್ಲ ಅತ್ತಿಗೆ ಪ್ರಸಂಗಕ್ಕೆ ಹೆದರದೆ ನಾವು ಧೈರ್ಯದಿಂದ ಬಾಳಬೇಕು ಅಂದಾಗಲೇ ಈ ಸಮಾಜದಲ್ಲಿ ನಮಗೆ ಬೆಲೆ ಬರುವುದು ನನ್ನನ್ನು ನಿನ್ನ ಮಗನ ಮಗನಾದರೂ ಮಿಂಡನಾಗದರರು ಮೊದಲು ಮನೆಯಿಂದ ಹೊರಗೆ ನಡೆ ನೀವು ಕೂಡ ಇವರಂತೆ ದುಡುಕಿ ನಮ್ಮನ್ನೇ ಅವನು ಹೇಳಿತ್ತು ಸಾಕಾಗಲಿಲ್ಲವೇ ಶಂಕದಿಂದಲೇ ಬರಬೇಕಾ ತೀರ್ಥ ಈ ಕೂಡಲೇ ಮನೆಯಿಂದ ಹೊರಗಿರಲಿ ನಮ್ಮೆಲ್ಲರನ್ನ ಮುಕ್ತರನ್ನಾಗಿ ಮಾಡಿ ಮತ್ತೆ ಕಾರಸ್ತನು ಹೂಡಬೇಕೆಂದಿರುವ ನಾವು ಅದೆಷ್ಟು ಹೇಳಿದರೂ ಕೂಡ ಪರಿವರ್ತನೆ ಆಗಿದೆ ಇವರ ಮನ ಇಲ್ಲಮ್ಮ ಅತ್ತಿಗೆ ನಡೆಯಮ್ಮ ಹೋಗೋಣ ನಡೆ ಹೌದು ಬೈದ ಆ ಮೇಲಿನವನೇ ನಮ್ಮ ಕೈ ಬಿಟ್ಟಿದ್ದಾನೆ ಏನು ಬಾಡೋದಕ್ಕೆ ಸಾಧ್ಯ ಇಲ್ಲ ಸ್ವಾಮಿ ಹೆಣ್ಣಿನ ಬಾಳೆ ಕಾಣುದೈತಿ ಹೆಣ್ಣಿನ ಬಾಳೆ मन्ना जोतन का मर मर मरी साय ी कढी रखी सा दी कणी रखी कंहिं न माले न